ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ, ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆಯಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದು ಒಂದೇ ಅಲ್ಲ, ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಅಷ್ಟೇ. ಇವಾಗ ಸೆಪ್ಟೆಂಬರ್ ತಿಂಗಳ ಹಣ ಬಿಡುಗಡೆ ಆಗಿದೆ, ಆಲ್ಮೋಸ್ಟ್ ಎಲ್ಲ ಫಲಾನುಭವಿಗಳಿಗೂ ಕೂಡ ಬಂದಿದೆ. ಇವಾಗ ಅಕ್ಟೋಬರ್ ತಿಂಗಳು ಹಣನೂ ಕೂಡ ಬಂದಿದೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಕಮೆಂಟ್ ಬಂದಿದೆ. ಅದು ವಿತ್ ಪ್ರೂಫ್ ಸಮೇತ ನಾನು ಈ ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಮಾತಾಡ್ಬಿಡೋಣ. ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಡಿಸೆಂಬರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದ್ವಿ. ನಾನು ಅವಾಗೂ ಕೂಡ ಹೇಳಿದ್ದೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಒಪ್ಸಿಟ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಡಿಸೆಂಬರಲ್ಲೇ ಹದಿನೈದನೇ ಕಂತಿನ ಹಣ ಕೊಟ್ಟರು. ಸೊ ಹಾಗಾಗಿ ಎರಡೆರಡು ಕಂತನ್ನ ಬಿಡುಗಡೆ ಮಾಡೋದು ಬಹುಶಃ ಕಷ್ಟ. ಸೊ ಹಾಗಾಗಿ ಮಾಡಲ್ಲ ಅನಿಸುತ್ತೆ, ಹೇಳೋಕ್ಕಾಗಲ್ಲ, ಬಂದರೂ ಬರ್ಬೋದು ಬರ್ದೇನೂ ಕೂಡ ಇರ್ಬೋದು ಅಂತ ಹೇಳ್ಬಿಟ್ಟು ನಾನು ತಿಳಿಸಿದೆ. ಸೊ ವೆಯ್ಟ್ ಮಾಡಿದ್ವಿ, ಒಂದು ನೈಂಟಿ ಪರ್ಸೆಂಟ್ ಬರೋ ಚಾನ್ಸಸ್ಸು ಇದೆ ಅಂತ ಹೇಳ್ಬಿಟ್ಟು ನಾನೇ ಹೇಳಿದೆ. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ಅಪ್ಡೇಟ್ ಕೊಟ್ಟರು, ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನೈಂಟಿ ಪರ್ಸೆಂಟ್ ಬರೋ ಚಾನ್ಸಸ್ ಇದೆ ಅಂತಲೂ ಕೂಡ ನಾನು ತಿಳಿಸಿದೆ. ಇನ್ನು ಜನವರಿ ಹಬ್ಬದಲ್ಲಿ ಸಂಕ್ರಾಂತಿ ಸಾರಿ ಜನವರಿನಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ತಿಳಿಸಿದ್ರಲ್ವಾ. ಸೊ ಅವತ್ತು ಅವ್ರಿಗೆ ಆಕ್ಸಿಡೆಂಟ್ ಆಯಿತು, ಅನಿವಾರ್ಯ ಕಾರಣಗಳಿಂದ ಕೊಡೋದಕ್ಕಾಗಲಿಲ್ಲ. ಓಕೆ, ಇವ್ರು ಹಬ್ಬದ ದಿನನೇ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದರು. ಹಾಗಾದರೆ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿರ್ಬೇಕಲ್ವ? ಇವ್ರು ಹಬ್ಬದ ದಿನನೇ ಎಲ್ಲರಿಗೂ ಹಾಕೋದಾಗಿದ್ರೆ, ಎಲ್ಲ ಫಲಾನುಭವಿಗಳ ಖಾತೆಗೂ ಹಬ್ಬದ ದಿನನೇ ಬರೋದಾಗಿದ್ರೆ ಅವ್ರು ಅಷ್ಟರಲ್ಲಿ ಬಿಡುಗಡೆ ಅಂದರೆ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಮಾಡಿ ಆಲ್ರೆಡಿ ಒಂದು ವಾರದ ಮೇಲೆ ಆಗಿರಬೇಕಾಗಿತ್ತು. ಸೊ ಇವರು ಹಣನೇ ಬಿಡುಗಡೆ ಮಾಡಿಲ್ಲ ಅನಿಸುತ್ತೆ ಬಹುಶಃ. ಇವಾಗ ಇವರು ಈ ರೀತಿಯಾಗಿ ಹೇಳ್ತಾ ಇರೋದು ನೋಡಿದರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಇವಾಗ ಹಣ ಬಿಡುಗಡೆ ಆಯಿತು ಅಂದರೂ ಕೂಡ ಅದು ಒಂದು ವಾರದವರೆಗೂ ಕೂಡ ಪ್ರೋಸೆಸ್ನ ತಗೊಳುತ್ತೆ ಫಲಾನುಭವಿಗಳ ಖಾತೆಗೆ ಬರೋ ಅಷ್ಟರಲ್ಲಿ. ಸೊ ಹಾಗಾಗಿ ಅಷ್ಟು ಟೈಮ್ ಇರುತ್ತೆ. ಇವ್ರು ಹಬ್ಬದ ದಿನನೇ ಇಮಿಡಿಯೇಟಾಗಿ ಅವತ್ತೇ ಹಣ ಬಿಡುಗಡೆ ಮಾಡಿ ಅವತ್ತೇ ಹಾಕ್ತೀವಿ ಅಂದರೆ ಖಂಡಿತವಾಗ್ಲೂ ಬರ್ತಿರ್ಲಿಲ್ಲ. ಸೊ ಇವಾಗ ಅದೊಂದು ರೀಸನ್ ಇದೆ, ಹೇಳ್ತಾ ಇದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಈ ರೀತಿ ಆಗಿತ್ತು, ಹಾಗಾಗಿ ಹಣ ಹಾಕೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು. ಅಟ್ಲೀಸ್ಟ್ ಅವಾಗ ಆಯಿತು, ಈಗ ಇಷ್ಟರಲ್ಲಾದರೂ ಕೂಡ ಬಿಡುಗಡೆ ಮಾಡ್ಬೋದಿತ್ತಲ್ವಾ. ಈಗ ಹಣಕಾಸು ಇಲಾಖೆಯಿಂದ ಹಣನ ಬಿಡುಗಡೆ ಮಾಡಿದ್ದೀವಿ ಅಂದರೆ ಇಷ್ಟೊತ್ತಿಗೆ ಫಲಾನುಭವಿಗಳ ಖಾತೆಗೆ ಹಾಕ್ಬಿಡ್ಬೇಕಾಗಿತ್ತು. ಯಾಕಂದರೆ ಸರ್ಕಾರಕ್ಕೂ ಕೂಡ ಹೊರೆ ಕಡಿಮೆ ಆಗ್ತಾ ಇತ್ತು, ಜನಗಳು ಕೂಡ ಬೇಜಾರಾಗ್ತಾ ಇರಲಿಲ್ಲ. ಇವಾಗ ಈ ತಿಂಗಳು ಇನ್ನೇನು ಮುಗಿಯೋದಕ್ಕೆ ಎರಡೇ ದಿನ ಬಾಕಿ ಇರೋದು. ಈ ತಿಂಗಳು ಮುಗೀತಂದರೆ ಮೂರು ಕಂತಿನ ಹಣನ ಕೊಡಬೇಕಾಗುತ್ತೆ. ಹದಿನಾರು, ಹದಿನೇಳು, ಹದಿನೆಂಟು ಮೂರು ಕಂತಿನ ಹಣನೂ ಕೂಡ ಅವ್ರು ಒಟ್ಟಿಗೆ ಖಂಡಿತವಾಗ್ಲೂ ಬಿಡುಗಡೆ ಮಾಡಲ್ಲ. ಯಾಕಂದರೆ ಇವಾಗ ಈಗ ಕೊಡೋ ಕೊಡ್ತಾ ಇರೋ ಒಂದು ಕಂತಿನೇ ಹೋದ ಎರಡು ತಿಂಗಳಿಂದ ಇನ್ನೊಂದು ವಾರದಲ್ಲಿ ಹಾಕ್ತೀವಿ, ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ತೀವಿ, ಹೊಸ ವರ್ಷಕ್ಕೆ ಹಾಕ್ತೀವಿ, ಈ ರೀತಿ ಹೇಳ್ಕೊಂಡು ಬರ್ತಾ ಇದ್ದಾರಲ್ವಾ. ಸೊ ಖಂಡಿತವಾಗ್ಲೂ ಮೂರು ಕಂತಿನ ಹಣ ಬರುತ್ತೆ ಅಂತ ಇಲ್ಲಿ ಒಪ್ಸಿಟ್ಕೊಳಕ್ಕೆ ಆಗೋದೇ ಇಲ್ಲ. ಆಲ್ಮೋಸ್ಟ್ ಈ ಹದಿನಾರನೇ ಕಂತಿನ ಹಣ ಏನಿದೆ ಅದು ಕೂಡ ಈ ತಿಂಗಳಲ್ಲಿ ಖಂಡಿತವಾಗ್ಲೂ ಬರಲ್ಲ. ಯಾಕಂದರೆ ಇರೋದೇ ಎರಡು ದಿನ ಮಾತ್ರನೇ ಅಲ್ವಾ, ಲೇಟೆಸ್ಟಾಗಿ ಏನೂ ಕೂಡ ಅಪ್ಡೇಟ್ ಬಂದಿಲ್ಲ. ಆಲ್ಮೋಸ್ಟ್ ನಾವು ಫೆಬ್ರವರಿ ಹತ್ತನೇ ತಾರೀಕು ಅಥವಾ ಹದಿನೈದನೇ ತಾರೀಕು ಅಷ್ಟರಲ್ಲಿ ಬರಬಹುದು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು ಅಷ್ಟೇ. ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಣ ಅಷ್ಟರಲ್ಲಿ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಈ ತಿಂಗಳಲ್ಲಿ ಮುಗಿಯೋದಕ್ಕಿಂತ ಕೇವಲ ಎರಡು ದಿನ ಮಾತ್ರನೇ ಇರೋದು, ಹೇಳೋಕ್ಕಾಗಲ್ಲ. ಇವತ್ತು ಬಂದರೂ ಬರ್ಬೋದು, ನಾಳೆನೂ ಬಂದು ಕೂಡ ಬಂದರೂ ಬರ್ಬೋದು, ಅಥವಾ ನಾಡಿದ್ದಾದರೂ ಕೂಡ ಬರ್ಬೋದು. ಬಟ್ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಬರಲ್ಲ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಯಾಕಂದರೆ ಆಲ್ರೆಡಿ ಹಣ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಣ ಬಿಡುಗಡೆ ಆದರೆ ಖಂಡಿತವಾಗ್ಲೂ ಇಷ್ಟೊಂದು ಲೇಟ್ ಆಗಲ್ಲ, ಫಲಾನುಭವಿಗಳ ಖಾತೆಗೆ ಬರೋದಕ್ಕೆ ಬೇಗ ಬರ್ತಾಯಿತ್ತು. ಬೇ ಮೇ ಬಿ ಬಹುಶಃ ಹಣ ಅಡ್ಜಸ್ಟ್ ಆಗಿಲ್ಲ ಅನಿಸುತ್ತೆ, ಹಣ ಬಿಡುಗಡೆ ಮಾಡಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ಡಿಲೇ ಆಗ್ತಾ ಇರೋದು. ಇನ್ನು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಸಾಕಷ್ಟು ಜನ ವಿಡಿಯೋ ಮಾಡ್ತಾ ಇದ್ದಾರೆ. ಹದಿನಾರು ಕಂತಿನ ಹದಿನಾರು ಹದಿನೇಳು ಹದಿನೆಂಟನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ, ಇವತ್ತಿಷ್ಟು ಜಿಲ್ಲೆಗೆ ಬರ್ತಾ ಇದೆ, ಇವತ್ತು ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದನ್ನೂ ಕೂಡ ಹದಿನಾರನೇ ಕಂತಿನ ಹಣನೇ ಬಂದಿಲ್ಲ. ಅದರಲ್ಲಿ ಹದಿನೇಳು ಹದಿನೆಂಟನೇ ಕಂತಿನ ಹಣ ಹೇಗೆ ಬಿಡುಗಡೆ ಮಾಡ್ತಾರೆ ಹೇಳಿ? ಈ ಹದಿನಾರನೇ ಕಂತಿನ ಹಣ ಒಂದು ಕಂತಿನ ಹಣ ಕೊಡೋದಕ್ಕೇ ಎರಡು ತಿಂಗಳಿಂದ ಒಂದು ವಾರ, ಮೂರು ದಿನ, ನಾಲ್ಕು ದಿನ ಈ ರೀತಿ ಹೇಳ್ಕೊತಾ ಬರ್ತಾ ಇದ್ದಾರಲ್ವಾ, ಅದೆಲ್ಲ ಖಂಡಿತವಾಗ್ಲೂ ಫೇಕ್ ಆಗಿರುತ್ತೆ ನ್ಯೂಸು. ಅದನ್ನೆಲ್ಲ ನಂಬೋದಕ್ಕೆ ಹೋಗಬೇಡಿ. ಇನ್ನೂ ಕೂಡ ಹದಿನಾರನೇ ಕಂತಿನ ಹಣನೇ ಯಾರಿಗೂ ಕೂಡ ಬಂದಿಲ್ಲ. ಇನ್ನು ಮೂರು ಮೂರು ಕಂತಿನ ಹಣ ಬರುತ್ತಾ? ಖಂಡಿತವಾಗ್ಲೂ ಇಲ್ಲ. ನಾನು ಹೇಳ್ದಾಗೆ ಮುಂದಿನ ತಿಂಗಳು ಒಂದು ಹತ್ತನೇ ತಾರೀಕು ಹದಿನೈದನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತ ಹೇಳಿದೆ. ಅಷ್ಟರಲ್ಲಿ ನಮಗೆ ಮೂರು ಕಂತಿನ ಹಣನೂ ಸಿಗುತ್ತೆ ಅಂತ ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ, ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೊಳ್ಳೋಕ್ಕಾಗಲ್ಲ. ಕೇವಲ ಒಂದು ಕಂತಿನ ಹಣ ಮಾತ್ರನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿರೋದು. ಅಂದರೆ ಹದಿನಾರನೇ ಕಂತಿನ ಹಣ ಮಾತ್ರನೇ ಬರುತ್ತೆ ಅಂತೇಳಿ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕ್ಕೆ ಸಾಧ್ಯ. ಮೂರು ಕಂತಿನ ಹಣ ಹಂಡ್ರೆಡ್ ಪರ್ಸೆಂಟ್ ಬರೋದಿಲ್ಲ. ಯಾಕಂದರೆ ನೀವು ಇದುವರೆಗೂ ಕೂಡ ನೋಡಿರ್ಬೋದು, ಪ್ರತಿ ಸರಿನೂ ಕೂಡ ಹಣ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ. ಅಂದರೆ ಈ ಗೃಹಲಕ್ಷ್ಮಿ ಯೋಜನೆ ಏನು ಸ್ಟಾರ್ಟ್ ಆಯಿತು ಅವಾಗಿಂದನೂ ಕೂಡ ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಹಣ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ. ಬಟ್ ಯಾವ ಕಂತಿನ ಹಣನೂ ಕೂಡ ಒಟ್ಟಿಗೆ ಒಂದೇ ಸರಿ ಬಿಡುಗಡೆ ಮಾಡಿಲ್ಲ. ಸೊ ಆ ಲೆಕ್ಕದ ಪ್ರಕಾರ ಹೋದರೂ ಕೂಡ ಇಲ್ಲಿ ಒಟ್ಟಿಗೆ ಬಿಡುಗಡೆ ಆಗೋ ಚಾನ್ಸಸ್ ಇಲ್ಲ. ಇನ್ನು ಮತ್ತೆ ಈಗ ಮೂರು ತಿಂಗಳು ಪೆಂಡಿಂಗ್ ಇದೆಯಲ್ಲ, ಅದನ್ನು ಒಟ್ಟಿಗೆ ಹಾಕ್ತಾರೆ ಅಂದರೆ ಖಂಡಿತವಾಗ್ಲೂ ಬರೋದಿಲ್ಲ. ಮೂರು ತಿಂಗಳಿಗೆ ಅಂದರೆ ಇಲ್ಲಿ ಒಂದು ತಿಂಗಳಿಗೆ ಎರಡೂವರೆ ಸಾವಿರ ಕೋಟಿನ ಕೊಡಬೇಕಾಗುತ್ತೆ ಗೃಹಲಕ್ಷ್ಮಿ ಹಣಕ್ಕೆ. ಇನ್ನು ಏಳುವರೆ ಸಾವಿರ ಕೋಟಿ ತುಂಬ ದೊಡ್ಡ ಅಮೌಂಟ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಮೂರು ಕಂತಿನ ಹಣ ಬರೋದಿಲ್ಲ, ಒಂದು ಕಂತಿನ ಹಣ ಮಾತ್ರನೇ ಬರ್ಬೋದು ಅಂತೇಳಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಣ. ಆಲ್ಮೋಸ್ಟ್ ಈ ತಿಂಗಳಲ್ಲಿ ಇನ್ನು ಎರಡೇ ದಿನ ಉಳಿದಿರೋದ್ರಿಂದ ಈ ತಿಂಗಳು ಖಂಡಿತವಾಗ್ಲೂ ಬರಲ್ಲ, ಮುಂದಿನ ತಿಂಗಳಲ್ಲಿ ಬರಬಹುದು. ನಾನು ಹೇಳೋಕ್ಕಾಗಲ್ಲ ಪಕ್ಕಾ ಬರುತ್ತೆ ಅಂತ ಹೇಳ್ಬಿಟ್ಟು ಮುಂದಿನ ತಿಂಗಳಲ್ಲಿ ಬರ್ಬೋದು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು ಅಷ್ಟೇ. ಈ ರೀತಿ ಅವರು ಡಿಲೇ ಮಾಡ್ತಾ ಇರೋದ್ರಿಂದ ಜನಗಳು ಕೂಡ ಎಕ್ಸ್ಪೆಕ್ಟ್ ಏನು ಅನ್ಕೋತಿದ್ದಾರೆ ಅಂತಂದರೆ, ಓ ಗೃಹಲಕ್ಷ್ಮಿ ಯೋಜನಾ ಹಣ ಕ್ಯಾನ್ಸಲ್ ಆಗೋಗ್ಬಿಟ್ಟಿದೆ, ಇನ್ನು ಮುಂದೆ ಬರಲ್ವಂತೆ ಅಂತ ಹೇಳ್ಬಿಟ್ಟು ಜನಗಳೇ ಈ ರೀತಿ ಮಾತಾಡ್ಕೋತಾ ಇದ್ದಾರೆ. ಇಲ್ಲಿ ವಿರೋಧ ಪಕ್ಷದವ್ರು ಬೇಡ, ಜನಗಳೇ ಮಹಿಳೆಯರೇ ಮಾತಾಡ್ಕೋತಾ ಇದ್ದಾರೆ, ಕೊಡೋದಕ್ಕೆ ಹಣ ಇಲ್ಲ ಅನ್ಸುತ್ತೆ, ಸೊ ಹಾಗಾಗಿ ಕ್ಯಾನ್ಸಲ್ ಮಾಡಿರಬೇಕು, ಅದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದಾರೆ. ಇನ್ನು ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟದ್ದಾಯಿತು. ಇನ್ನು ಅನ್ನಭಾಗ್ಯ ಯೋಜನಾ ಹಣ ಇವಾಗ ಸೆಪ್ಟೆಂಬರ್ ತಿಂಗಳ ಹಣ ಏನೋ ಬಿಡುಗಡೆ ಆಗಿ ಆಲ್ರೆಡಿ ಒಂದು ಏಯ್ಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನೊಂದು ಟ್ವೆಂಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹಣ ಬರ್ತಾ ಇದೆ. ಅಂದರೆ ಇದು ತುಂಬ ಸ್ಪೀಡಾಗಿ ಪ್ರೊಸೆಸ್ ಇಲ್ಲ, ತುಂಬ ಸ್ಲೋ ಇದೆ. ಅನ್ನಭಾಗ್ಯ ಯೋಜನೆ ಹಣ ಏನು ಬರ್ತಾ ಇದೆ ತುಂಬ ಸ್ಲೋ ಆಗಿ ಬರ್ತಾ ಇದೆ. ಸೊ ಹಾಗಾಗಿ ನಿಧಾನ ಆಗ್ತಾ ಇದೆ ಅಷ್ಟೇ. ಇನ್ನು ಸೆಪ್ಟೆಂಬರ್ದೇನೋ ಆಯಿತು. ನಾನು ಮೊನ್ನೆ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದೆ, ನಿಮಗೆ ಸೆಪ್ಟೆಂಬರ್ ಮಾತ್ರನೇ ಬಂದಿದೆಯಾ ಅಥವಾ ಅಕ್ಟೋಬರು ಮತ್ತು ಸೆಪ್ಟೆಂಬರ್ ಎರಡು ತಿಂಗಳದ್ದು ಬಂದಿದೆಯಾ ಅಂತ ಹೇಳ್ಬಿಟ್ಟು. ಇಲ್ಲಿ ಒಂದು ಈ ನೈಂಟಿ ಪರ್ಸೆಂಟಷ್ಟು ಜನರು ಸೆಪ್ಟೆಂಬರ್ ಮಾತ್ರನೇ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಇನ್ನೊಂದು ಟೆನ್ ಪರ್ಸೆಂಟಷ್ಟು ಫಲಾನುಭವಿಗಳು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಎರಡು ತಿಂಗಳ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಬಹುಶಃ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ದು ಎರಡೂ ಕೂಡ ಬಿಡುಗಡೆ ಆಗಿದೆ. ಇವಾಗ ಸೆಪ್ಟೆಂಬರ್ದೆಲ್ಲ ಕ್ಲಿಯರ್ ಆದಮೇಲೆ ಅಕ್ಟೋಬರ್ದು ಕೂಡ ತುಂಬ ಸ್ಪೀಡಾಗಿ ಪ್ರೊಸೆಸ್ ಆಗೋ ಚಾನ್ಸಸ್ ಇರುತ್ತೆ. ನೋಡೋಣ, ವೆಯ್ಟ್ ಮಾಡೋಣ. ನಾನು ಬೇಕಿದ್ರೆ ಇಲ್ಲಿ ಕಮ್ಯುನಿಟಿ ಪೋಸ್ಟನ್ನ ಇಲ್ಲಿ ಪೋಸ್ಟ್ ಮಾಡ್ತೀನಿ, ನೋಡ್ತಾ ಹೋಗಿ ಎಷ್ಟು ಜನ ವೋಟ್ ಮಾಡಿದ್ದಾರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳದ್ದು ಬಂದಿದೆ ಅಂತ ಹೇಳ್ಬಿಟ್ಟು. ಬಹುಶಃ ಅವ್ರಿಗೆ ಏನಾದರೂ ಪೆಂಡಿಂಗ್ ಇರೋ ಹಣ ಬಂದಿದೆಯೋ ಏನೋ ಗೊತ್ತಿಲ್ಲ, ಬಟ್ ಅವರು ಸೆಪ್ಟೆಂಬರ್ ಅಕ್ಟೋಬರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದಿಷ್ಟು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನು ಗೃಹಲಕ್ಷ್ಮಿ ಯೋಜನಾ ಆಲ್ಮೋಸ್ಟ್ ನಾನು ಹೇಳಿದಾಗೆ ಮುಂದಿನ ತಿಂಗಳು ಹತ್ತು ಹದಿನೈದನೇ ತಾರೀಕು ಅಷ್ಟರಲ್ಲಿ ಬರುತ್ತೆ. ವೆಯ್ಟ್ ಮಾಡೋಣ, ಹೇಳೋಕ್ಕಾಗಲ್ಲ, ಇವಾಗೇ ಬಂದರೂ ಬರ್ಬೋದು ಅಥವಾ ಮುಂದಿನ ತಿಂಗಳು ಹತ್ತು ಹದಿನೈದನೇ ತಾರೀಕು ಅಷ್ಟರಲ್ಲಾದರೂ ಕೂಡ ಬರ್ಬೋದು. ಆದರೆ ಒಂದು ತಿಳ್ಕೊಳ್ಳಿ, ಮೂರು ಕಂತಿನ ಹಣನೂ ಕೂಡ ಒಟ್ಟಿಗೆ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ, ಕೇವಲ ಒಂದು ಕಂತಿನ ಹಣ ಮಾತ್ರನೇ ಬರೋದು. ಇನ್ನು ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಅಷ್ಟೇ, ಇವಾಗ ಸೆಪ್ಟೆಂಬರ್ ಮಾತ್ರನೇ ಕೊಟ್ಟಿದ್ದಾರೆ. ಇನ್ನು ಅಕ್ಟೋಬರ್ದು ಅದೇ ನಾನು ಹೇಳ್ದಾಗ ಒಂದಿಷ್ಟು ಜನ ಬರ್ತಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನೂ ಕೂಡ ಸಾಕಷ್ಟು ಜನರಿಗೆ ಬರೋದಿದೆ ಅಲ್ವಾ. ಇನ್ನು ಸೆಪ್ಟೆಂಬರ್ ಆಯಿತು, ಅಕ್ಟೋಬರ್, ನವಂಬರ್, ಡಿಸೆಂಬರ್ ಇನ್ನೂ ಮೂರು ತಿಂಗಳ ಹಣನ ಕೊಡಬೇಕಾಗುತ್ತೆ. ಅದ್ರ ಬಗ್ಗೆ ಏನು ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿಲ್ಲ, ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I hope ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.